ಯಾರದ್ದೋ ನೆಲದಲ್ಲಿ ಕೂತ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತಾರೆ.
ಅಮೆರಿಕಾದ ನೆಲದಲ್ಲಿ ಹೋಗಿ ಹೇಳುವ ಅವಶ್ಯಕತೆ ಏನಿದೆ?
ವಿದೇಶದಲ್ಲಿ ಹೋದಾಗ ನೀವು ಭಾರತದ ಬಗ್ಗೆ ಯಾವ ಚರಿಷ್ಮಾ ಕಟ್ಟಿಕೊಡ್ತೀರಿ?
ಒಂದು ಕಾಲ ಇತ್ರಿ, ಕೇವಲ 10 ವರ್ಷಗಳ ಹಿಂದಿನ ಕಾಲ ಅದು. ಆವಾಗ Rahul Gandhi ಮಾತನಾಡೋದನ್ನೇ BJP ಮತ್ತು ಕೇಸರಿ ಕೂಟ ಕಾದು ಕುಳಿತಿರ್ತಾ ಇತ್ತು. ಟ್ರೋಲ್ ಮಾಡೋಕೆ, ತಮಾಷೆ ಮಾಡೋಕೆ, ವ್ಯಂಗ್ಯ ಮಾಡೋಕೆ. Rahul Gandhi ಏನಾದರೂ ಬಾಯ್ ಬಿಟ್ರೆ ಸಾಕಿತ್ತು, BJP ಯ IT ಸೆಲ್ನ ಟ್ರೋಲ್ಗಳು ಹೊರಬರ್ತಾ ಇತ್ತು. ಅದು Rahul Gandhi ಮತ್ತು Congress ಅನ್ನ ಈಟಿಯಂತೆ ಇರೀತಾ ಇತ್ತು. ಗೋಧಿ ಮೀಡಿಯಾಗಳು ಕೂಡ ರಾಹುಲ್ ಗಾಂಧಿಯನ್ನ ವ್ಯಂಗ್ಯ ಮಾಡ್ತಾ ಇತ್ತು. BJP IT ಸೆಲ್ಗೆ ಮಾತ್ರವಲ್ಲ, ಗೋಧಿ ಆಂಕರ್ಗಳಿಗೂ ಕೂಡ Rahul Gandhi ಆಹಾರವಾಗಿದ್ದರು. ಆದರೆ 10 ವರ್ಷಗಳಲ್ಲಿ ಕಾಲ ಹೇಗೆ ಬದಲಾಯಿತು ನೋಡಿ. ಈಗ Rahul Gandhi ಮಾತನಾಡಿದ್ರು ಅಂದ್ರೆ BJP ಪಾಳೆಯ ಮತ್ತು ಗೋಧಿ ಮೀಡಿಯಾಗಳು ಬೆಚ್ಚಿ ಬೀಳುವಂತಾಗಿದೆ. ಅವರು Rahul Gandhi ಮಾತಿಗೆ ತಲೆ ಕೆಡಿಸಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಆಗ ಟ್ರೋಲ್ ಮಾಡ್ತಾ ಇದ್ದವರು ಈಗ ಕೌಂಟರ್ ಮಾಡೋದು ಹೇಗೆ ಅಂತ ಗಾಬರಿ ಬೀಳುವಂತಾಗಿದೆ. ಈಗ ರಾಹುಲ್ ಗಾಂಧಿಯ ಪ್ರತಿ ಮಾತುಗಳು BJP ಮತ್ತು ಗೋಧಿ ಮೀಡಿಯಾಗಳನ್ನ ಕಾಡುವಂತೆ ಮಾಡಿದೆ. ರಾಹುಲ್ ಗಾಂಧಿಯ ಪ್ರತಿ ಮಾತುಗಳು ಈ ಕೇಸರಿ ಪಡೆ ಮತ್ತು ಗೋಧಿ ಮೀಡಿಯಾಗಳನ್ನ ಇರೀತಾ ಇದೆ. Rahul Gandhi ಅವರ ಅಮೆರಿಕ ಪ್ರವಾಸ ಕೂಡ ಅವರನ್ನ ಹೇಗೆ ಗೋಳಾಡಿಸಿತು ಅಂತ ನಾವು ನೋಡಿದೆವು. ಈ ಹಿಂದೆ Rahul Gandhi ಫಾರಿನ್ ಟೂರ್ ಹೋಗ್ತಾರೆ ಅಂದ್ರೆ ಅದು ಕೇವಲ ಟೀಕೆಗಳಿಗೆ ಮಾತ್ರ ಗುರಿಯಾಗ್ತಾ ಇತ್ತು. Rahul Gandhi ವೆಕೇಶನ್ ರಾಜಕಾರಣಿ ಅಂತ ಮೂದಲಿಸೋಕೆ ಅವರ ವಿದೇಶ ಪ್ರವಾಸಗಳನ್ನ ಬಳಕೆ ಮಾಡ್ತಾ ಇದ್ರು. ಅಷ್ಟು ಬಿಟ್ರೆ Rahul Gandhi ಫಾರಿನ್ನಲ್ಲಿ ಏನ್ ಮಾಡಿದ್ರು ಅಂತ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಯಾಕಂದ್ರೆ ಅದು ಸುದ್ದಿಯೇ ಆಗ್ತಾ ಇರಲಿಲ್ಲ. ಈ ಹಿಂದೆ ಪ್ರಧಾನಿ ಮೋದಿ ಫಾರಿನ್ ಪ್ರವಾಸ ಮಾಡಿದ್ರೆ ಅದೇ ದೊಡ್ಡ ಸುದ್ದಿ ಆಗ್ತಾ ಇತ್ತು. ವಾರಗಳ ಕಾಲ ಮೋದಿ ಭಜನೆಯಷ್ಟೇ ಇರ್ತಾ ಇತ್ತು. ಆವಾಗ Rahul Gandhi ಫಾರಿನ್ ಟೂರ್ ಹೋದ್ರೆ ಬರೀ ಟೀಕೆಗಳು. ಆದ್ರೆ ಈಗ ಪರಿಸ್ಥಿತಿ ಫುಲ್ ಉಲ್ಟಾಗಿದೆ. ಪ್ರಧಾನಿ ವಿದೇಶ ಪ್ರವಾಸ ಹೋದ್ರೆ ಅದು ದೊಡ್ಡ ಸುದ್ದಿಯೂ ಆಗಲ್ಲ, ಸದ್ದು ಕೂಡ ಆಗಲ್ಲ. ಮೋದಿಯವರು ಮೂರನೇ ಬಾರಿ ಪ್ರಧಾನಿಯಾಗಿ ಫಾರಿನ್ಗೆ ಹೋಗಿ ಬರ್ತಾನೆ ಇದ್ದಾರೆ. ಆದ್ರೆ ಅದಕ್ಕೆ ಹೆಚ್ಚು ಮಹತ್ವವೇ ಸಿಗ್ತಾ ಇಲ್ಲ. ಆದ್ರೆ Rahul Gandhi ಅವರ ಅಮೆರಿಕ ಪ್ರವಾಸ ಮತ್ತು ಅಲ್ಲಿ ಅವರಾಡಿರುವ ಮಾತುಗಳು ದೊಡ್ಡ ಸುದ್ದಿಯಾಗಿ ಸದ್ದು ಮಾಡ್ತಾ ಇದೆ. ಕೇವಲ 10 ವರ್ಷದಲ್ಲಿ ಎಷ್ಟೊಂದು ದೊಡ್ಡ ಬದಲಾವಣೆ ನೋಡಿ. ನಿಮ್ಗೆ ಗೊತ್ತಿರುವಂತೆ Rahul Gandhi ಅವರು 4 ದಿನಗಳ ಅಮೆರಿಕ ಪ್ರವಾಸ ಮಾಡಿದ್ರು. ಅಲ್ಲಿ Rahul Gandhi ಆಡಿದ ಮಾತುಗಳು ಎಷ್ಟೊಂದು ಸದ್ದು ಮಾಡಿದೆ ಅಂತಾನೂ ನಿಮ್ಗೆ ಗೊತ್ತಿದೆ. ನಮ್ಮ ದೇಶ, ಇಲ್ಲಿನ ಪರಿಸ್ಥಿತಿಗಳು, ಇಲ್ಲಿನ ವಾಸ್ತವಗಳು, ಇಲ್ಲಿನ ರಾಜಕೀಯ, ಮೋದಿ ಆಡಳಿತ, RSS ಮತ್ತು BJPಯ ಸಿದ್ಧಾಂತ, ಭಾರತದ ಪ್ರಜಾಪ್ರಭುತ್ವ, ಸಂವಿಧಾನ ಮತ್ತು ಜನರ ಹಕ್ಕು ಅವಕಾಶಗಳು, ಧಾರ್ಮಿಕ ಸ್ವಾತಂತ್ರ್ಯ, ಹೀಗೆ ಹಲವು ವಿಚಾರಗಳ ಬಗ್ಗೆ Rahul Gandhi ಆಡಿರುವ ಮಾತುಗಳು ದೊಡ್ಡ ಚರ್ಚೆಗೆ ಕಾರಣವಾಯಿತು. ಯಾಕೆಂದ್ರೆ ಅಲ್ಲಿ Rahul Gandhi ದಿಟ್ಟತನದಿಂದ ಮಾತನಾಡಿದ್ದಾರೆ. ಅದು BJP ಪಾಳೆ ಮತ್ತು ಗೋಧಿ ಮೀಡಿಯಾಗಳಿಗೂ ಘಾಸಿ ಮಾಡಿರೋದನ್ನ ನಾವು ನೋಡಿದ್ದೇವೆ. ಅವರು ಸಿಟ್ಟು ಮಾಡಿಕೊಂಡಿದ್ದಾರೆ ಅಂದ್ರೆ Rahul Gandhi ಅವರು ಸತ್ಯವನ್ನೇ ಹೇಳಿದ್ದಾರೆ, ಸರಿಯಾಗಿದ್ದನ್ನೇ ಹೇಳಿದ್ದಾರೆ ಅಂತ ನಾವು ಅರ್ಥ ಮಾಡಿಕೊಳ್ಬಹುದು. ಇನ್ನು ಕೆಲ ಗೋಧಿ ಮೀಡಿಯಾಗಳು ಕೂಡ ಅಮೆರಿಕದಲ್ಲಿ Rahul Gandhi ಆಡಿದ ಮಾತುಗಳಿಗೆ ಉರಿದು ಬಿದ್ದಿದೆ. ರಾಷ್ಟ್ರೀಯ ಗೋಧಿ ಮೀಡಿಯಾಗಳನ್ನ ಬಿಟ್ಬಿಡಿ, ನಮ್ಮ Kannada ದ ಕೆಲ ಗೋಧಿ ಮೀಡಿಯಾಗಳು ಮತ್ತು ಅದರ ಗೋಧಿ ಆಂಕರ್ಗಳು Rahul Gandhi ಮೇಲೆ ಸಿಟ್ಟಾಗಿದ್ದಾರೆ. ಸೋ ಕಾಲ್ಡ್ ಗ್ರೇಟ್ ಜರ್ನಲಿಸ್ಟ್ಗಳಾದ ರಂಗಣ್ಣ, ಅಜಿತ್ ಹನುಮಕ್ಕನವರು ಮತ್ತು ಪ್ರಶಾಂತ್ ನಾತು ರಾಹುಲ್ ಗಾಂಧಿಗೆ ಪಾಠ ಮಾಡಿದ್ದಾರೆ. ವಿದೇಶದಲ್ಲಿ ಕೂತು ಯಾಕ್ರಿ ಟೀಕೆ ಟಿಪ್ಪಣಿ ಮಾಡ್ತೀರಾ, ಏನೇ ಇದ್ರೂ ಭಾರತದಲ್ಲೇ ಇದ್ದು ಮಾತನಾಡಿ ಅಂತ ಸಲಹೆ ಕೊಟ್ಟಿದ್ದಾರೆ.
ಯಾರದ್ದೋ ನೆಲದಲ್ಲಿ ಕೂತ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಕೆಲವನ್ನ ಎಲ್ಲಿ ಹೇಳಬೇಕು ಅಲ್ಲಿ ಹೇಳಬೇಕು, ಇಲ್ಲಿ ನಡಿಬೇಕು ಒಳಗಡೆ. ಯಾವೊಂದೋ ಸರ್ಟಿಫಿಕೇಟ್ಗಲ್ಲ, ಯಾವನ್ನೋ ಮೆಚ್ಚಕ್ಕೆ.
ನೀವು ರಾಜಕೀಯ ಕಾರಣಗಳಿಂದಾಗಿ ಏನು ಟೀಕೆ ಮಾಡ್ತೀರಿ, ಅದನ್ನು ವಿದೇಶಿ ನೆಲದಲ್ಲಿ ಹೋಗಿ ಯಾಕೆ ಮಾಡ್ತೀರಿ? ಇಲ್ಲೇ ಮಾಡಿ. ಅಮೆರಿಕಾದ ನೆಲದಲ್ಲಿ ಹೋಗಿ ಹೇಳುವ ಅವಶ್ಯಕತೆ ಏನಿದೆ? ನೀವು ದೇಶೀಯವಾಗಿ ಡೊಮೆಸ್ಟಿಕ್ ಪಾಲಿಟಿಕ್ಸ್ನಲ್ಲಿ ನೀವು ಈ ಮಾತನ್ನು ಹೇಳೋದು ಬೇರೆ. ನಮ್ಮ ಕಡೆ ಅಂತಾರೆ, ಇದರಲ್ಲಿ ಏನು ದೊಡ್ಡ ಶಾಣೆತನ ಇದೆ ರೀ ಹೊರಗಡೆ ಹೋಗಿ ಹೇಳೋದ್ರಲ್ಲಿ?
When you are standing in a foreign land, you are representing India, not a party. ವಿದೇಶದಲ್ಲಿ ಹೋದಾಗ ನೀವು ಭಾರತದ ಬಗ್ಗೆ ಯಾವ ಚರಿಷ್ಮಾ ಕಟ್ಟಿಕೊಡ್ತೀರಿ? ಒಂದು ವಿಪಕ್ಷದ ನಾಯಕರು ಇನ್ನೊಂದು ದೇಶಕ್ಕೆ ಬಂದು ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಟ್ಟಾಗ ಸ್ವಲ್ಪ ಆಶ್ಚರ್ಯ ಅನಿಸುತ್ತೆ.
ಈ ರಂಗಣ್ಣ, ಅಜಿತ್ ಮತ್ತು ನಾತು ಯಾವ ಕಾಲದಲ್ಲಿದ್ದಾರೋ ಗೊತ್ತಿಲ್ಲ. ಇದು 2024ರ ಕಾಲ, ಗ್ಲೋಬಲ್ ವಿಲೇಜ್ ಕಾಲದಲ್ಲಿ ನಾವಿದ್ದೇವೆ. ಇಡೀ ವಿಶ್ವವೇ ಒಂದು ಗ್ರಾಮ ಅನ್ನೋ ಕಾಲ ಇದು. ಅಂತರ್ಜಾಲ ಮತ್ತು ಸಮೂಹ ಮಾಧ್ಯಮಗಳಿಂದ ಪ್ರಪಂಚವೇ ಒಟ್ಟುಗೂಡಿದೆ. ಎಲ್ಲರ ಬೆರಳ ತುದಿಯಲ್ಲೇ ಇದೆ. ಒಂದು ಮೊಬೈಲ್, ಲ್ಯಾಪ್ಟಾಪ್ ಅಥವಾ ಸ್ಕಿನ್ ಸಾಕು. ವಾಷಿಂಗ್ಟನ್ನಲ್ಲಿ ಕೂತವರು ಬೀದರ್ನ ಗಡಿಭಾಗದ ಹಳ್ಳಿಯ ವ್ಯಕ್ತಿ ಜೊತೆ ನೇರ ಸಂಪರ್ಕದಲ್ಲಿ ಮಾತನಾಡಬಹುದು. ಹಾಗಾಗಿ ಈ ಡಿಜಿಟಲ್ ಯುಗದಲ್ಲಿ ಯಾರು ಎಲ್ಲಿ ಮಾತನಾಡಿದ್ರು ಏನಂತೆ, ಅದು ಕ್ಷಣಾರ್ಧದಲ್ಲೇ ಇಡೀ ಜಗತ್ತನ್ನೇ ತಲುಪುತ್ತೆ. ಇವಾಗ ಭಾರತದ ಕಟ್ಟ ಕಡೆಯ ಹಳ್ಳಿಯಲ್ಲಿ ಕೂತು ಮಾತನಾಡೋದು ಒಂದೇ, ಅಮೆರಿಕದಲ್ಲಿ ನಿಂತು ಮಾತನಾಡೋದು ಕೂಡ ಒಂದೇ. ಭಾರತದಲ್ಲಿ ಕೂತು ಟೀಕೆ ಟಿಪ್ಪಣಿ ಮಾಡಿದ್ರು ಕೂಡ ಅದು ಕ್ಷಣಾರ್ಧದಲ್ಲಿ ಅಮೆರಿಕವನ್ನ ತಲುಪುತ್ತೆ. ಹಾಗಾಗಿ ಎಲ್ಲಿ ಮಾತಾಡ್ತಿದ್ದೇವೆ ಅನ್ನೋದು ಮ್ಯಾಟ್ರೇ ಆಗಲ್ಲ ರೀ, ಏನ್ ಮಾತಾಡಿದ್ದೇವೆ ಅನ್ನೋದಷ್ಟೇ ಮ್ಯಾಟ್ರ್ ಆಗತ್ತೆ. ಮಾತಿನಲ್ಲಿ ಸತ್ಯ ಇದೆಯಾ ಇಲ್ವಾ ಅನ್ನೋದು ಮ್ಯಾಟ್ರ್ ಅಷ್ಟೇ. ಅವರ ಮಾತಿನಲ್ಲಿ ವಾಸ್ತವ ಇದೆಯಾ ಇಲ್ವಾ ಅನ್ನೋದಷ್ಟೇ ಮುಖ್ಯ ಆಗತ್ತೆ. ಹಾಗಾಗಿ ರಂಗಣ್ಣ, ಅಜಿತ್ ಮತ್ತು ನಾತು ಅವರ ಅಡ್ವೈಸ್ ಸಿಲ್ಲಿ ಆಗತ್ತೆ. ಬಹುಶಃ ಈ ಹಿರಿಕರು ಈ ಕಾಲಕ್ಕೆ ಅಪ್ಡೇಟ್ ಆಗಿಲ್ಲ ಅನ್ಸುತ್ತೆ.
ಭಾರತದಲ್ಲಿ ಮಾತನಾಡಿದರೆ ಅಮೆರಿಕಗೆ ತಲುಪಲ್ಲ ಅಂತ ಈ ಪ್ರಭೂತಿಗಳು ಭಾವಿಸ್ಕೊಂಡಿದ್ದಾರೋ ಏನೋ. ಇವರು Rahul Gandhi ವಿದೇಶದಲ್ಲಿ ಹೀಗೆಲ್ಲ ಮಾತನಾಡಬಾರ್ದು ಅಂತ ಪಾಠ ಮಾಡ್ತಾರಲ್ಲ, ಆದರೆ ಪ್ರಧಾನಿ ಮೋದಿಯವರು ವಿದೇಶದಲ್ಲಿ ನಿಂತು ಭಾರತವನ್ನ ಎಷ್ಟು ಸಲ ಹೇಗೆಲ್ಲ ಅಪಮಾನ ಮಾಡಿದ್ದಾರೆ ಅನ್ನೋದು ಇವರಿಗೆ ಗೊತ್ತಿಲ್ವಾ? ಭಾರತವನ್ನ ಕೀಳಾಗಿ ಬಿಂಬಿಸಿ ಹಲವು ಸಲ ಮೋದಿಯವರು ಫಾರಿನ್ನಲ್ಲಿ ಮಾತನಾಡಿದ್ದಾರೆ. ಅವಾಗೆಲ್ಲ ಇವರ ನಾಲಿಗೆಗೆ ಲಕ್ವ ಹೊಡೆದಿದ್ದು ಅಂತ ಅನ್ಸುತ್ತೆ. ಇದೇ ಮೋದಿಯವರು ಪ್ರಧಾನಿ ಆದ್ಮೇಲೆ ವಿದೇಶದಲ್ಲಿ ನಿಂತು ಭಾರತ ಹಾವಾಡಿಗರ ದೇಶವಾಗಿತ್ತು ಅಂತ ಮೂದಲಿಸಿದ್ರು. ಭಾರತದಲ್ಲಿ ಹುಟ್ಟೋದೇ ಪಾಪ ಅಂತ ಜನರು ಭಾವಿಸಿದ್ದ ಕಾಲ ಇತ್ತು ಅಂತ ಅಂದಿದ್ರು. 2014ಕ್ಕಿಂತ ಮುಂಚೆ ಭಾರತ ಒಂದು ಕಳಪೆ ಮತ್ತು ಕೆಟ್ಟ ದೇಶ ಎಂಬಂತೆಯೇ ಮೋದಿಯವರು ತನ್ನ ವಿದೇಶಿ ಭಾಷಣಗಳಲ್ಲಿ ಬಿಂಬಿಸ್ತಾ ಬಂದಿದ್ದಾರೆ. ಆದರೆ ಮೋದಿಯವರ ಆ ಯಾವ ಮಾತುಗಳನ್ನು ಈ ಗೋಧಿ ಆಂಕರ್ಗಳು ಟೀಕೆ ಮಾಡಿಲ್ಲ, ವಿಮರ್ಶೆ ಮಾಡಿಲ್ಲ. ಯಾಕ್ರಿ ವಿದೇಶದಲ್ಲಿ ಈ ಮಾತನ್ನ ಆಡ್ತೀರಾ, ಇಲ್ಲೇ ಬಂದು ಹೇಳ್ಬೋದಲ್ಲ ಅಂತ ಸಲಹೆ ಕೂಡ ಕೊಟ್ಟಿಲ್ಲ. ಯಾಕಂದ್ರೆ ಆವಾಗ ಅವರ ನಾಲಿಗೆ ಅಲ್ಲಾಡ್ತಾ ಇರಲಿಲ್ಲ, ಆವಾಗ ಅವರ ನಾಲಿಗೆಗೆ ಸಿಡಿಲು ಬಡ್ದಿತ್ತು. ಈಗ Rahul Gandhi ಸತ್ಯ ಮತ್ತು ವಾಸ್ತವನ್ನ ಹೇಳಿದ್ರೆ ಈ ಪ್ರಭೂತಿಗಳು ಪಾಠ ಮಾಡೋಕೆ ಬರ್ತಾರೆ. ಅಷ್ಟಕ್ಕೂ Rahul Gandhi ಹೇಳಿದ್ರಲ್ಲಿ ತಪ್ಪೇನಿದೆ? ಭಾರತದಲ್ಲಿ ಧಾರ್ಮಿಕ ಅಸಹನೆ ನೆಲೆಗೊಂಡಿರುವುದು ಸತ್ಯ ಅಲ್ವಾ? ಎಲ್ಲಿ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಪ್ರಭುತ್ವದ ಒತ್ತಡ ಇರೋದು ಸುಳ್ಳ? ಸರ್ಕಾರ ತನಿಖಾ ತಂಡಗಳ ದುರ್ಬಳಕೆ ಮಾಡಿರೋದು ಸತ್ಯ ಅಲ್ವಾ? ಶಿಕ್ಷಣ ವ್ಯವಸ್ಥೆಯನ್ನ ವಶಪಡಿಸಿಕೊಂಡಿರೋದು ಸುಳ್ಳ? ಚುನಾವಣಾ ಆಯೋಗವನ್ನ ತಮಗೆ ಬೇಕಾದಂತೆ ಬಳಕೆ ಮಾಡಿರೋದು ಸುಳ್ಳ? ಚುನಾವಣೆ ಸಮಯದಲ್ಲಿ ವಿರೋಧಿಗಳನ್ನ ಟಾರ್ಗೆಟ್ ಮಾಡಿ ಕಟ್ಟಿಹಾಕುವ ಪ್ರಯತ್ನ ನಡೆದಿದ್ದು ಸತ್ಯ ಅಲ್ವಾ? BJP ಗೆ ಹಣಬಲ ತೋಳ್ಬಲ ಇರೋದು ಸತ್ಯ ಅಲ್ವಾ? ಅದನ್ನವರು ದುರ್ಬಳಕೆ ಮಾಡ್ತಿರೋದು ಕೂಡ ಸತ್ಯ ಅಲ್ವಾ? ಚೀನಾ ನಮ್ಮ ಭೂಭಾಗವನ್ನ ಅತಿಕ್ರಮಿಸಿರೋದು ಸತ್ಯ ಅಲ್ವಾ? ಅದನ್ನ ಸಂಸತ್ನಲ್ಲೇ ನಮ್ಮ ರಕ್ಷಣಾ ಸಚಿವರು ಒಪ್ಪಿದ್ರಲ್ಲ. BJP ಯವರೇ ಆಗಿರುವ ಸುಬ್ರಹ್ಮಣ್ಯಂ ಸ್ವಾಮಿ ಕೂಡ ಆ ಬಗ್ಗೆ ಹೇಳಿಕೆ ನೀಡಿದಾರಲ್ಲ. ಹಾಗಿದ್ರೆ Rahul Gandhi ಹೇಳಿದ್ರೆ ಅದು ತಪ್ಪು ಹೇಗಾಗತ್ತೆ? ಇವರಿಗೆ ಗೊತ್ತು Rahul Gandhi ಹೇಳಿದೆಲ್ಲವೂ ಸತ್ಯ ಅಂತ. ಅದನ್ನ ಸುಳ್ಳು ಅಂತ ನಿರೂಪಿಸೋದಕ್ಕೆ ಇವರಿಗೆ ಆಗಲ್ಲ. ಅದಕ್ಕೆ ವಿದೇಶಕ್ಕೆ ಹೋಗಿ ಯಾಕೆ ಹೇಳ್ತೀರಾ, ಇಲ್ಲೇ ಬಂದು ಹೇಳ್ಬಹುದಲ್ಲ ಅಂತ ಪಾಠ ಮಾಡೋಕೆ ಬಂದಿದ್ದಾರೆ. ಇವರ ಪಾಠ ಏನಿದ್ರು ರಾಹುಲ್ ಗಾಂಧಿಗೆ ಮಾತ್ರ. ಮೋದಿಯವರು ಏನು ಹೇಳಿದ್ರು ಅದನ್ನಿವರು ಸಂಭ್ರಮಿಸ್ತಾರೆ. ಮೋದಿ ವಿದೇಶದಲ್ಲಿ ಕೂತು ಭಾರತಕ್ಕೆ ಅಪಮಾನ ಆಗುವ ರೀತಿ ಮಾತನಾಡಿದ್ರು ಅದನ್ನ ಅದ್ಭುತ ಭಾಷಣ ಅಂತ ತೋರಿಸ್ತಾರೆ. ಅದಕ್ಕೆ ಇವರಿಗೆ ಗೋಧಿ ಮೀಡಿಯಾ ಅಂತ ಹೆಸರಿರೋದು. ಇವರು ಬರೀ ಮೀಡಿಯಾ ಅಲ್ಲ, ಗೋಧಿ ಮೀಡಿಯಾ. ಇನ್ನು Rahul Gandhi ಅಮೆರಿಕದಲ್ಲಿ ನಿಂತು ಸಿಖ್ಖರ ಆತಂಕದ ಬಗ್ಗೆ ಮಾತನಾಡಿದರೆ BJP ಯವರು 1984ರ ಸಿಖ್ಖರ ಹತ್ಯಾಕಾಂಡವನ್ನ ನೆನಪಿಸ್ತಾರೆ. ಅದು ಬಿಟ್ಟರೆ ಅವರಿಗೆ ಬೇರೆ ಯಾವುದೇ ಕೌಂಟರ್ ಇಲ್ಲ. 1984ರಲ್ಲಿ Rahul Gandhi ಅವರಿಗೆ ಕೇವಲ 14 ವರ್ಷ ರೀ. ಆವಾಗ ಅವರು ಅಪ್ರಾಪ್ತ ಬಾಲಕ.
1984ರಲ್ಲಿ ಸಿಖ್ಖರ ಮೇಲೆ ನಡೆದ ದಾಳಿಗೆ Rahul Gandhi ಯಾವ ರೀತಿಯಲ್ಲೂ ಜವಾಬ್ದಾರಿ ಅಲ್ಲ. ಆದರೂ ಕೂಡ Rahul Gandhi ತನಗೆ ಪ್ರಬುದ್ಧತೆ ಬಂದ ಬಳಿಕ, ತಾನು ರಾಜಕಾರಣಿಯಾದ ಬಳಿಕ ಸಿಖ್ಖರ ಹತ್ಯಾಕಾಂಡಕ್ಕೆ ಕ್ಷಮೆ ಕೇಳಿದ್ದಾರೆ. ಆ ಮಹಾ ತಪ್ಪನ್ನ ತಪ್ಪು ಅಂತ ಯಾವುದೇ ಅಂಜಿಕೆ ಇಲ್ಲದೆ ಹೇಳಿದ್ದಾರೆ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕು ಎಂದಿದ್ದಾರೆ. ಸಂತ್ರಸ್ತರಿಗೆ ನ್ಯಾಯ ಸಿಗ್ಲೇಬೇಕು ಎಂದಿದ್ದಾರೆ. ಇವೆಲ್ಲವೂ ದಾಖಲೆಯಾಗಿ ನಮ್ಮ ಕಣ್ಣ ಮುಂದಿದೆ. ಆದರೆ 1984ರ ಸಿಖ್ ಹತ್ಯಾಕಾಂಡವನ್ನ ನೆನಪಿಸಿಕೊಳ್ಳುವವರು 2002ರ ಗುಜರಾತ್ ನರಮೇಧದ ಬಗ್ಗೆ ಬಾಯಿ ಬಿಡಲ್ಲ. ಸರ್ಕಾರಿ ಪ್ರಾಯೋಜಿತವಾಗಿ ನಡೆದ ಆ ಹತ್ಯಾಕಾಂಡದ ಬಗ್ಗೆ ಸೊಲ್ಲೆತ್ತಲ್ಲ. ಆವಾಗ ಗುಜರಾತಿನ ಸಿಎಂ ಸ್ಥಾನದಲ್ಲಿ ಕೂತು ಮೌನವಾಗಿದ್ದ ವ್ಯಕ್ತಿಯ ಮೌನವನ್ನ ಇವರು ಪ್ರಶ್ನಿಸೋದಿಲ್ಲ, ಒಂದು ಕ್ಷಮೆ ಕೇಳಿ ಅನ್ನೋದಿಲ್ಲ. ಆ ಹತ್ಯಾಕಾಂಡವನ್ನ ತಪ್ಪು ಅಂತ ಹೇಳಿದ ಒಬ್ಬನೇ ಒಬ್ಬ ಆ ಪಕ್ಷದಲ್ಲಿ ಇಲ್ಲ. ಅಷ್ಟೇ ಯಾಕೆ, ದಂಗೆಕೋರರನ್ನ, ಅತ್ಯಾಚಾರಿಗಳನ್ನ ಜೈಲಿನಿಂದ ಬಿಡುಗಡೆಗೊಳಿಸಿ ಅವರಿಗೆ ಸನ್ಮಾನಿಸಿದ ಕರಾಳ ಚರಿತ್ರೆ ಅವರ ಬೆನ್ನಿಗಿದೆ. ಅಂತಹವರು 1984ರ ಸಿಖ್ಖರ ಮೇಲೆ ನಡೆದ ದಾಳಿಯನ್ನ ನೆನಪಿಸಿಕೊಳ್ತಾರೆ. ಇದನ್ನೇ ಆತ್ಮವಂಚನೆ, ಬೂಟಾಟಿಕೆ ಅನ್ನೋದು.